ಅರೆಯೋ ಮಾಂತ್ರಿಕ ಮರವೇ, ನಿನ್ನ ಮರದ ಮೇಲಿರೋ ಎಲ್ಲ ಹಣ್ಣುಗಳು ಕೆಂಪಾಗಿವೆ, ಆದ್ರೆ ಆ ಆಪಲ್ ಮಾತ್ರ ಯಾಕೆ ಕಪ್ಪಾಗಿದೆ? ಯಾಕದು?
ಮೋಂಟು ಕೋತಿಯ ಕಪ್ಪು ನಾಲಿಗೆ. ಒಂದಿನ ಲಂಪಿ ಕರಡಿ ಮಾಯಾ ಮರವನ್ನು ಮೀಟ್ ಮಾಡೋದಕ್ಕೆ ಕಪ್ಪು ಬೆಟ್ಟಗಳಿಗೆ ಹೋಗ್ತಿರುತ್ತೆ. ದಾರಿಯಲ್ಲಿ ಅದಕ್ಕೆ ಚುಲ್ಬುಲಾ ಮೋಂಟಿ ಕೋತಿ ಸಿಗುತ್ತೆ ಮತ್ತೆ ಕೋತಿ ಕೂಡ ಅದರ ಜೊತೆ ಹೋಗುತ್ತೆ. ಅವರಿಬ್ರು ಮಾಯಾ ಮರದ ಬಳಿ ಹೋಗ್ತಾರೆ ಮತ್ತೆ ಅದನ್ನ ನೋಡಿ ತುಂಬಾನೇ ಸಂತೋಷ ಪಡ್ತಾರೆ ಮತ್ತೆ ಮೂವರು ಮಾತಾಡ್ಕೋತಾ ಇರ್ತಾರೆ.
ಅರೆಯೋ ಮಾಂತ್ರಿಕ ಮರವೇ, ನಿನ್ನ ಮರದ ಮೇಲಿರೋ ಎಲ್ಲ ಹಣ್ಣುಗಳು ಕೆಂಪಾಗಿವೆ, ಆದ್ರೆ ಆ ಆಪಲ್ ಮಾತ್ರ ಯಾಕೆ ಕಪ್ಪಾಗಿದೆ? ಯಾಕದು?
ಈ ಕಪ್ಪು ಸೇಬು ಬಂತಾ? ಒಳ್ಳೇದಾಯ್ತು ನೀನ್ ಹೇಳಿದ್ದು ನಂಗೆ. ಇದನ್ ಯಾರಾದ್ರೂ ತಿಂದಿದ್ರೆ ಅಯ್ಯೋ, ತುಂಬಾ ಕಷ್ಟ ಆಗೋಗ್ತಿತ್ತು.
ತೊಂದ್ರೆ ಅಂದ್ರೆ ಏನು?
ಇದು ಶಾಪಿತ ಸೇಬು. ಇದು 5 ವರ್ಷಕ್ಕೊಮ್ಮೆ ನನ್ನ ಮರದ ಮೇಲೆ ಆಗುತ್ತೆ. ಸಮಸ್ಯೆ ಅಂದ್ರೆ ಯಾರಾದ್ರೂ ಇದನ್ನ ತಿಂದ್ರೆ ಅವರ ನಾಲಿಗೆ ಕಪ್ಪಾಗೋಗುತ್ತೆ.